ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಸೊ ಈ ಪಾಟಲ್ಲಿ ನಾನು ಟೊಮೆಟೊ ಗಿಡ ಕೂಡ ಬೆಳೆದಿದ್ದೆ, ನಿಮಗೆ ತೋರಿಸಿದ್ದೆ ಕೂಡ. ಇವತ್ತು ನಾನು ಕ್ಯಾಪ್ಸಿಕಮ್ ಅಂದರೆ ದಪ್ಪ ಮೆಣಸಿನ್ಕಾಯಿ ಬರುತ್ತಲ್ವ, ಆ ಬೀಜನ ಹಾಕ್ತಿದ್ದೀನಿ. ಕ್ಯಾಪ್ಸಿಕಮ್ ಸೀಡನ್ನ ನೋಡೋಣ ಗಿಡ ಬರುತ್ತಾ ಏನು ಅಂಥೇಳಿ. ಟೊಮೆಟೊ ಗಿಡನಂತೂ ಒಂದು ಹತ್ತು ಹದಿನೈದು ಜನ ತೊಗೊಂಡೋಗಿ ನೆಟ್ಟಿದ್ದಾರೆ. ಇದನ್ನು ಕೂಡ ಅದೇ ಥರ ಬಂದರೆ ತೊಗೊಂಡೋಗೆಲ್ಲ ನೆಡ್ತಾರೆ. ಸೊ ಇದು ಬರುತ್ತಾ ಏನು ಅನ್ನೋಂತ ನೋಡೋದು ನೋಡೋಣ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಮನೇಲೇ ಇತ್ತಲ್ವ ಕಟ್ ಮಾಡಿದ್ದು, ಅದನ್ನು ಇದ್ರೊಳಗೆ ಹಾಕ್ತಿದ್ದೀನಿ. ಸೊ ಈ ಥರ ಹಾಕಿ ಆಮೇಲೆ ನಾವು ನೆಲಕ್ಕೆ ನೆಡಬೇಕಾಗತ್ತೆ ಗಿಡನ. ಸೊ ಇವತ್ತಿನ ವ್ಲಾಗಲ್ಲಿ ತೋಟದಲ್ಲಿ ಏನೇನು ಮತ್ತೆ ಬೇರೆ ಕೆಲಸ ಆಗ್ತಿದೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಆ್ಯಂಡ್ ಫೀಡಿಂಗ್ ನೈಟೀಸ್ನ ತೊಗೊಂಬಂದಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಕೊನೆ ತನಕ ವೀಡಿಯೋನ ನೋಡ್ತಾ ಇರಿ, ಸ್ಕಿಪ್ ಮಾಡ್ದಂಗೆ. ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಷ್ಟಾದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೆನ್ನೆ ಮೆಣಸು ಕುಯ್ಕೊಂಬಂದಿದ್ವಲ್ಲ, ಅದನ್ನೆಲ್ಲ ಬಡ್ದು ನಮ್ಮಪ್ಪ ತೆಗಿತಾ ಇದ್ದಾರೆ. ಮುಂಚೆ ತುಂಬ ಇದ್ದರೆ ಮಿಷನು ಕೊಡ್ತಾರೆ, ನಮ್ಮದೇನು ತುಂಬ ಇರಲಿಲ್ಲ. ಸೊ ಹಾಗಾಗಿ ಈ ಥರ ಒಂದು ಕೋಲಲ್ಲಿ ಫಸ್ಟ್ ಬಡ್ಕೋತಾರೆ, ಅದೆಲ್ಲ ಬಿಡಿ ಬಿಡಿ ಆಗುತ್ತೆ. ಹೆಂಗಿರುತ್ತೆ ಗೊಂಚಲು ಅಂತ ನೆನ್ನೆ ನೋಡಿದ್ರಲ್ವ. ಸೊ ಅದು ಹಿಂಗೆ ಕ್ಲಿಯರಾಗಿ ಬಿಡಿಸ್ಕೋಬೇಕಂದ್ರೆ ಕ್ಲೀನಾಗಿ ಈ ಥರ ಮಾಡಬೇಕಾಗುತ್ತೆ. ಆಮೇಲೆ ಕಾಲಲ್ಲೆಲ್ಲ ತುಣಿತಾರೆ. ಸೊ ಅದಾದಮೇಲೆ ಸ್ವಲ್ಪ ಬಡಿತಾರೆ, ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಿದ್ದೀನಿ, ಹೇಗೆ ಮಾಡ್ತಾರೆ, ಎಷ್ಟು ಪ್ರೊಸೀಜರ್ ಇರುತ್ತೆ ಕೆಲಸ ಅಂಥೇಳಿ. ಸೊ ಚೀಲಕ್ಕೆ ಹಾಕೊಂಡು ಈ ಥರ ತೆಗಿತಾ ಇದ್ದಾರೆ. ಹಣ್ಣಾಗಿ ಕುಯ್ದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ, ಬಟ್ ಅಲ್ಲಿ ಯಾರೂ ಬಿಡಲ್ಲ, ನಮ್ಮ ಮನೆ ತೋಟ ದೂರ ಇರೋದ್ರಿಂದ ಸೊ ಕಿತ್ಕೊಂಡು ಹೋಗ್ಬಿಡ್ತಾರೆ ಅಂತೇಳಿ ನಮ್ಮ ಅಪ್ಪ ತೊಗೊಂಬಂದಿದ್ದಾರೆ. ಸೊ ಆಮೇಲೆ ಇದನ್ನ ಈ ಥರ ಕಾಲಲ್ಲಿ ತುಣಿತಾರೆ. ಕಾಲಲ್ಲಿ ಆ ಥರ ಬಡ್ದಾಗೆಲ್ಲ ಸ್ವಲ್ಪ ಪುಡಿ ಪುಡಿಯಾಗಿ ಬಂದ್ಬಿಡುತ್ತೆ ಎಸ್ಲಿಂದ. ಸೊ ಹಾಗಾಗಿ ಇದು ಮಾಡ್ತಿದ್ದಾರೆ. ಸೊ ಅಮ್ಮ ಬೆಳಗಿನ ತಿಂಡಿಗೆ ಕ್ಯಾಪ್ಸಿಕಮ್ ಪಲ್ಯ ಮತ್ತು ಅದೇ ಬೀಜನ ಹಾಕ್ತಿದ್ನಲ್ವ, ಅದೇ ಪಲ್ಯ ಅದನ್ನೇ ಕಟ್ ಮಾಡಿ ಪಲ್ಯ ಮಾಡಿದರು. ಅದ್ರ ಜೊತೆಗೆ ಚಪಾತಿ ಮಾಡಿದರು. ಸೊ ಟೊಮೆಟೊ ಎಲ್ಲ ಹಾಕಿ ತುಂಬ ಚೆನ್ನಾಗಿತ್ತು. ನನಗಂತೂ ಇಷ್ಟ ಆಯಿತು ಈ ಥರ ಪಲ್ಯ. ನಾನು ಕೂಡ ಒಂದಿನ ಟ್ರೈ ಮಾಡಬೇಕು, ಕೇಳಿಸ್ಕೋಬೇಕು ಹೇಗೆ ಮಾಡಿದ್ದಾರೆ ಅಂತೇಳಿ. ಅದಾದಮೇಲೆ ನನ್ನ ಮಗಳ ಜೊತೆ ಸ್ವಲ್ಪ ಆಟ ಆಡ್ಕೊಂಡಿದ್ದೀನಿ.
ಅಯ್ಯೋ ಇವಳು ನೋಡಪ್ಪ, ಇವಳನ್ನ ಆ ಬಕ್ಕು ಮಲ್ಕೊಂಡು ಉಲ್ಟಾ ಮಾಡ್ಕೊಂಡು ಆ ಕೈಲೇನು ಏನು ಚಿಕ್ ಸಿಗುತ್ತೋ ಕಾಣೆ, ಚಪ್ಪದೇ ಜಬ್ಬದಾಗ ಹೋಗ್ಬಿಡ್ದೆ. ಅದನ್ನೇ ತಿನ್ಕೊಂಬಿಡ್ದು ಕೈನೇ. ಕತೆ ಕತೆ ಹುಡುಗಿ ಅಲ್ಲೋಡಿ ಅಲ್ಲೋಡಿ. ಅಯ್ಯೋ ದೇವಾ ದೇವಾದಿ ದೇವಾ. ಮರರೇ ಮರರೇ ಬೇಡ, ಬಿದ್ದು ಮಖ ಗಿಕ್ಕ ಚಚ್ಕತ್ತಿರ ನೋವಾಯ್ತಿತ್ತೆ. ಅಯ್ಯೋ ಹಾಂ, ಅಯ್ಯೋ ಅಯ್ಯೋ ಅಯ್ಯೋ, ನನಗೆ ಹೆದ್ರಿಕೆ ಮರೈತಿ ನಿನ್ಗಿನ್ನ ನಿನ್ಗಿನ್ನ ನನಗೆ ಹೆದ್ರಿಕೆ ಆಗುತ್ತೆ.
ಬಾ ಬಾ ಮುಂದೆ ಬಾ. ಹ್ಞೂ ಬಾ ಬಾ ಮುಂದೆ ಬಾ, ಹಿಂದೆ ಹೋಗ್ಬಾರ್ದು, ಮುಂದೆ ಬರಬೇಕು. ಮುಂದೆ ಬಾ ಕಂದ, ಕಂದಮ್ಮ, ಚಿನ್ನುಪುಟ್ಟಿ ಮುಂದೆ ಬಾ, ಮುಂದೆ ಬಾ. ಹಾಂ, ಅಯ್ಯೋ ಇಷ್ಟು ಬಂದಿರೋದೇ ಕಷ್ಟ, ಇನ್ನು ಬಾ ಅಂತೀಯಮ್ಮ ಅಂತೀಯಾ? ಹೌದಾ? ಹೌದು, ಟ್ರೈ ಮಾಡ್ಬೇಕಂದ. ಬಾ ಬಾ, ಬನ್ನಿ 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 ಬನ್ನಿ, ಐಸ ಬನ್ನಿ ಹಂಗೆ. ಕಮನ್ ಕಮನ್ ಕಮನ್. ಓ ಪೋಸ್ ಬರಲ್ಲೇ.
ಏನೇನೆಲ್ಲ ಬೂಸ್ಟ್ ಬರುತ್ತೆ ಅಂತ ಹೇಳಿದ್ದಾರೆ. ಲಿಪ್ಸ್ಟಿಕ್ ಬೂಸ್ಟ್ ಬರುತ್ತೆ ಅನ್ನೋದು ಕೇಳಿದ್ದೀರಾ? ಅಂದರೆ ವೈಟ್ ಫ ಫಂಗಸ್ ಥರ ಆಗಿರುತ್ತಲ್ಲ, ಆ ಥರ ಆಗಿದೆ. ನಾವೇನು ಮಾಡ್ತೀವಿ, ಇಲ್ಲಿ ಒಂದು ಸೆಟ್ ಅಂತ ಇಟ್ಬಿಟ್ಟಿರ್ತೀವಿ, ಬಂದಾಗೆಲ್ಲನೂ ತೊಗೊಂಬರೋದ್ಕಿಂತ. ಸೊ ಇಲ್ಲಿದ್ದಾಗ ಯೂಸ್ ಮಾಡ್ಕೊಳ್ಳೋಣ ಅಂತ. ನೋಡಿ ಹೆಂಗೆ ಫಂಗಸ್ ಆಗಿಬಿಡುತ್ತೆ ಅದು. ಅದೇನಾರು ಹಚ್ಬಿಟ್ರೆ ಮಾತ್ರ ತುಟಿ ಹಾಳಾಗ್ಬಿಡುತ್ತೆ. ಸೊ ಹಳೇದನ್ನೆಲ್ಲ ಇವತ್ತು ನೋಡಿ ನೋಡಿ ಎಸಿತಾ ಇದ್ದೆ. ನೋಡಿ ಎಸ್ದಾಗ ಇದು ಈ ಥರ ಆಗಿತ್ತಲ್ಲ, ಸೊ ಆಗಿರುತ್ತೆ. ನೋಡ್ಕೊಂಡು ಕ್ಲೀನಾಗಿ ಇಟ್ಟಿದ್ದ ವಸ್ತುಗಳನ್ನ ಯೂಸ್ ಮಾಡ್ಕೊಳ್ಳಿ, ಯಾಕೆಂದರೆ ಈ ಥರ ಹಾಳಾಗಿದ್ದರೆ ನಮ್ಮ ಲಿಪ್ಸ್ ಕೂಡ ಹಾಳಾಗುತ್ತೆ. ಸೊ ನಿಮ್ಮ ಜೊತೆಯೂ ಕೂಡ ಶೇರ್ ಮಾಡೋಣ ಅನ್ನಿಸ್ತು, ಮಾಡಿದೆ. ನಿಮಗೂ ಈಗ ಆಗಿದೆಯಾ ಈ ಥರ ಏನಾದರೂ ಲಿಪ್ಸ್ಟಿಕ್ಗಳು ಅನ್ನೋದನ್ನು ಕಮೆಂಟ್ ಮಾಡಿ. ಅದಾದಮೇಲೆ ತೋಟದ ಹತ್ರ ಹೋಗ್ತಾಯಿದ್ದೀನಿ. ಸೊ ಮೆಣಸೆಲ್ಲ ಕುಯ್ದಾಯ್ತಲ್ವ, ಸ್ವಲ್ಪ ಸಿಲ್ವರ್ ಮರಗಳಿದ್ವು. ಸಿಲ್ವರ್ ಅಂತ ಹೇಳ್ತಾರೆ ಆ ಮರಕ್ಕೆ. ಆ ಮರಕ್ಕೆ ನಮಗೆ ಸ್ವಲ್ಪ ಪ್ರೈಸ್ ಅಂತ ಕೊಟ್ಬಿಟ್ಟು ಅವ್ರು ತೊಗೊಂಡೋಗಿ ಡಬಲ್ ಸೇಲ್ ಮಾಡ್ಕೋತಾರೆ. ಹಸುಗಳು ನೋಡಿ ಹಿಂಗಿದೆ, ಹೋರಿ ಹೋರಿ ಅಂತಾರಲ್ವ, ಅದು ಬಾಯ್ಸ್ ಇರುತ್ತಲ್ಲ ಅದು. ಸೊ ಅದೆಲ್ಲ ನೋಡಿ ಹೋಗ್ತದೆ, ಎಷ್ಟು ದೊಡ್ಡ ದೊಡ್ಡ ಹಸುಗಳಿರುತ್ತೆ. ಆಮೇಲೆ ನೀರು ಕುಡಿಯೋಕ್ಕೆ ಅಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ದೇನಲ್ವ. ಸೊ ಈ ಥರ ಮಧ್ಯಾಹ್ನ ಬಿಟ್ಕೊಂಡು ಹೋಗುವಾಗ ಅಲ್ಲಿ ನೀರು ಕು ಹಸುಗಳನ್ನ ಬಿಟ್ಕೊಂಡು ಹೋದಾಗ ಈ ಥರ ನೀರು ಕುಡ್ಕೊಂಡು ಹೋಗುತ್ತೆ. ಸೊ ಈ ಸಿಲ್ವರ್ ಮರಗಳನ್ನ ನಮ್ಮಿಂದ ಸ್ವಲ್ಪ ದುಡ್ಡಿಗೆ ತೊಗೊಂಡೋಗಿ ಅಲ್ಲಿ ಬೇರೆಯವ್ರಿಗೆ ಇವ್ರು ಸೇಲ್ ಮಾಡ್ತಾರೆ. ಆ ಮರದಲ್ಲಿ ಬೆಂಕಿಪಟ್ಟಣ ಮತ್ತು ಸಮ್ ಸ್ಯಾರಿಗಳು ಆ ಥರದನ್ನೆಲ್ಲ ಏನು ಮಾಡ್ತಾರೆ, ಉತ್ಪತ್ತಿ ಮಾಡ್ತಾರೆ ಅಂತ ಹೇಳಿದ್ರು. ಸೊ ಅದಕ್ಕೆ ಜನಗಳು ಬಂದಿದ್ದಾರೆ ಕಟ್ಕೊಂಡು ಹೋಗೋದಕ್ಕೆ ಅಂತೇಳಿ. ಮುಂಚೆ ಇಲ್ಲೆಲ್ಲ ಅದೇ ಗಿಡಗಳು ಹಾಳಾಗುತ್ತೆ, ನೋಡ್ಕೊಂಡು ಹೋಗ್ಬೇಕು, ಇಷ್ಟು ಮರ ಅಂತ ಕೊಟ್ಟಿರ್ತೀವಲ್ಲ ಅಷ್ಟೇ ಮರನ ಅವ್ರು ಕಟ್ಕೋಬೇಕು. ಕೊಟ್ಟು ಕಡಿಯೋ ಮಿಷಿನು ಎಲ್ಲ ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಹೇಗಿರುತ್ತೆ. ಅವ್ರು ಕಟ್ಕೊಂಡು ಹೋಗ್ತಿದ್ದಾರೆ ಕಟ್ ಮಾಡಿಕೊಂಡು, ಕಡ್ದು ಕಡ್ದು ಅಂತೀವಿ ಕಟ್ ಮಾಡ್ಕೊಂಡಂತ. ಈ ಥರ ಎಲ್ಲ ಮರ ಫಸ್ಟ್ ಉಂಡಿಸ್ಕೊಂಬಿಡ್ತಾರೆ, ಉರುಳಿಸ್ಕೋತಾರೆ. ಉರುಳಿಸ್ಕೊಂಡು ಈ ಥರ ಸೈಜ್ ಅವ್ರಿಗೆ ಎಷ್ಟೆಷ್ಟು ಸೈಜ್ ಬೇಕಿರುತ್ತೆ ಅಷ್ಟಷ್ಟು ಸೈಜ್ನ ಮೆನ್ಷನ್ ಮಾಡ್ಕೋತಾರೆ. ಮೊದಲು ಮೆಷರ್ ಮಾಡ್ಕೋತಾರೆ. ಮೆಷರ್ ಮಾಡಿಕೊಂಡು ಅಷ್ಟಷ್ಟು ಕಟ್ ಮಾಡ್ಕೋತಾರೆ. ಇನ್ನು ಮಿಕ್ಕಿದ್ದ ಸೊಪ್ಪು ಎಲೆ ಎಲ್ಲ ಇರುತ್ತಲ್ಲ, ಅದು ಗಿಡಗಳಿಗೆ ಗೊಬ್ಬರ ಥರನೂ ಆಗುತ್ತೆ, ಮತ್ತು ಬುಡಕ್ಕೆ ನೆರಳು ಥರನೂ ಆಗುತ್ತೆ. ಮರನೂ ಗಿಡಗಳಿಗೆ ನೆರಳಾಗಬೇಕಂತೇಳಿ ಮರಗಳನ್ನ ನೆಟ್ಟಿರ್ತಾರೆ. ಅದರಿಂದನೂ ಕೂಡ ಈ ಥರ ಯೂಸ್ಫುಲ್ ಆಗುತ್ತೆ. ಆಮೇಲೆ ಅದು ಕಟ್ಕೊಂಡೋಗಿ ಬಿಟ್ಟಂಥ ಸೌದೆಗಳೆಲ್ಲ ಇರುತ್ತಲ್ಲ ಚಿಕ್ಕ.
ತೊಗೊಂಡೋಗಿ ಬಿಟ್ಟಂಥ ರೆಂಬೆ ಕೊಂಬೆಗಳು ಮತ್ತು ಬೇಡದಿರೋ ಪೀಸ್ಗಳನ್ನೆಲ್ಲ ನಾವು ಸೌದೆಗಳಾಗಿ ಮನೆಗೆ ಅದೇ ನೀರು ಕಾಯಿಸೋದಕ್ಕೆ ತೊಗೊಂಬಂದು ಹಾಕೋತೀವಿ. ಸೊಪ್ಪುಗಳನ್ನ ಅಲ್ಲೇ ಗಿಡಕ್ಕೆ ಇದು ಮಾಡಿ, ಸೊ ಅದನ್ನೆಲ್ಲ ಬಂದು ಒಂದಿನ ಕ್ಲೀನ್ ಮಾಡ್ಕೊಂಡು ಹೋಗಬೇಕು. ಅಪ್ಪ ನಾನೇ ಮಾಡ್ತೀನಿ ಅಂತಿದ್ದಾರೆ. ಸೊ ಆ ಥರ ಯೂಸ್ ಆಗುತ್ತೆ ನೋಡಿ. ತೋಟ ಅಂತ ಮಾಡಿದಾಗ ಈ ಥರದ್ದೆಲ್ಲ ಯೂಸ್ಫುಲ್ ಆಗುತ್ತೆ. ಒಂದೇ ಗಿಡದಿಂದನೇ ನಮಗೊಂಥರ ಇದು ಅನ್ನೋ ಥರ ಇರೋಲ್ಲ. ಕಾಫಿ ಗಿಡದಿಂದ ನಮಗೆ ಕಾಫಿ ಹಣ್ಣೆಲ್ಲ ಬರುತ್ತೆ. ಆ್ಯಂಡ್ ಮರಕ್ಕೆ ಅಂತ ನೆರಳಿಗೆ ಹಾಕಿರ್ತೀವಿ, ಅದರಿಂದನೂ ಕೂಡ ಯೂಸ್ಫುಲ್ ಇರುತ್ತೆ. ಅದರ ಮರ ಮರದ ಬಳ್ಳಿಗಳಲ್ಲಿ ಮೆಣಸನ್ನು ಕೂಡ ಹಾಕಿರ್ತೀವಿ. ಸೊ ಅದರಿಂದನೇ ಇದಿರುತ್ತೆ. ಸೊ ಅವರೆಲ್ಲ ಇದು ಕಟ್ ಮಾಡ್ಕೊಂಡು ಹೋಗ್ತಾರೆ, ಕಟ್ ಮಾಡ್ಕೊಂಡು ಲಾರಿಗೆ ತುಂಬ್ಕೊಂಡು ಹೋಗ್ತಾರೆ. ಲಾರಿ ಅಥವಾ ಟ್ರಕ್ಸ್ ತುಂಬ ಇದ್ದರೆ ದೊಡ್ಡ ದೊಡ್ಡ ಲಾರಿ ತೊಗೊಂಬರ್ತಾರೆ, ಇಲ್ಲಾಂದರೆ ಚಿಕ್ಕ ಚಿಕ್ಕ ಟ್ರಕ್ಸ್ಗಳು ತೊಗೊಂಬಂದು ಇದು ಮಾಡಿಕೊಂಡು ಅವ್ರಿಗೆ ಮತ್ತೇನಾದ್ರು ಯೂಸ್ಫುಲ್ ಅನಿಸಿದ್ರೆ ಸ್ವಲ್ಪ ನೋಡ್ತಾರೆ ಒಂದು ಸರಿ. ಎಲ್ಲ ಮರ ಸೈಜ್ ಇರ್ಬೇಕು ಆ್ಯಕ್ಚುಲಿ. ಇದು ನೋಡಿ, ಇದು ಮುಂದೆ ಕಾಣ್ತಿರೋದು ತುಂಬ ಚಿಕ್ಕದಂಥದ್ದೆಲ್ಲ ತೊಗೊಳಲ್ಲ. ಅವ್ರು ಏನು ಹಾಕ್ತಿದ್ದಾರೆ ನೋಡ್ತಿದ್ದಾರಲ್ವ, ಅದಕ್ಕಿಂತ ದೊಡ್ಡದಿರೋಂಥ ಮರಗಳನ್ನೇ ಅವ್ರು ತೊಗೊಳೋದು. ಇಲ್ಲಾಂದರೆ ತೊಗೊಳಕ್ಕೆ ಹೋಗಲ್ಲ. ಇಲ್ಲಾಂದರೆ ಮಳೆ ಬಂದಾಗ ಏನು ಕೊಡ್ತಿದ್ದೀವಿ ಮರನ ಅಂದರೆ ಮಳೆ ಬರುತ್ತಲ್ವ, ಆ ಟೈಮಲ್ಲಿ ತುಂಬ ಹಾಳಾಗೋಗ್ಬಿಡುತ್ತೆ, ಮರಗಳು ಬಿದ್ದು ಗಿಡಗಳೆಲ್ಲ ಹಾಳಾಗೋದೆಲ್ಲ ಆಗುತ್ತೆ. ಸೊ ಇವ್ರು ಕಟ್ ಮಾಡ್ಕೊಳ್ಳುವಾಗ ಸ್ವಲ್ಪ ಗಿಡನೂ ಹಾಳಾಗಿರುತ್ತೆ. ಆ ಗಿಡಗಳನ್ನ ಸ್ವಲ್ಪ ನೋಡಿಕೊಂಡು ನಾವೆಲ್ಲ ಕ್ಲೀನ್ ಮಾಡ್ಕೊಬೇಕು.
ಹಾಂ, ಅಂಕಿತಂಗೆ ಹಾಕು. ಅವ್ನಿಗೆ ಹಾಕಿದ್ರೆ ಅವ್ನ್ದು ಇನ್ನೂ ಫ್ಯಾಮ್ಪೇ ಅಲ್ವಾ, ಒಂದೇ ಸತಿ ಬರೀ ತೌಸಂಡ್ ರುಪೀಸ್ ಅಷ್ಟೇ ಅವ್ನ್ದು ಇದು ಮಾಡೋಕ್ಕಾಗೋದು ಮಕ್ಳದು ಅಂತ.
ಸೊ ಎಲ್ಲ ಲಾಸ್ಟಿಗೆ ಮತ್ತೆ ಒಂದು ಸರಿ ಹೋಗಿದೆ, ಒಂದು ಸರಿ ಎಲ್ಲ ಕೊಟ್ಟು ಇನ್ನು ತುಂಬ ಹೊತ್ತಿರೋಕ್ಕಾಗಲ್ಲ, ಅವಳು ಅಳ್ತಿರ್ತಾಳೆ ಅಂತ. ಸೊ ಎಲ್ಲ ಆಗಿತ್ತು.
ಅದಾದಮೇಲೆ
ಅದಾದಮೇಲೆ ಮನಿ ಕೂಡ ಅವ್ರು ಕೊಡ್ತೀವಿ ಅಲ್ಲೇ ಅಂತ ಹೇಳಿದರು.
ಹಾಂ ಹ್ಞೂ ಅವಳಿಗೆ ಹಾಕು, ಅವಳು ಕೊಡ್ತಾಳೆ.
ಸೊ ನಮ್ಮಮ್ಮ ಅದನ್ನು ಹಾಕ್ಕೊಳ್ಳೋ ಅಷ್ಟರೊಳಗೆ, ಅಂದರೆ ಲೋಡ್ ಮಾಡೋ ಅಷ್ಟರೊಳಗೆ ಒಂದು ಸರಿ ಹೋಗಿಸ್ಕೊಂಬ ಅಂತೇಳಿ ಬಿಸಿಲಂದರೆ ಬಿಸಿಲು ಟೂ ಓ ಕ್ಲಾಕ್ ಏನೋ ಆಗಿತ್ತು.
ಹಾಂ, ಅವಳು ಕೊಡ್ತಾಳೆ ಅವನಿಗೆ. ಓಕೆ ಅಪ್ಪ, ನೆಟ್ವರ್ಕ್ ಇತ್ತು ಮಾತಾಡಿದೆ, ಮತ್ತೆ ಮನೆ ಹತ್ರ ಹೋದರೆ ಸಿಗಲ್ಲ. ಬಾಯ್ ಬಾಯ್, ನೋಡೋಣ ಫೋರ್ ತರ್ಟಿಗೆ ಆದರೆ ಮಾಡ್ತೀನಿ ಸ್ಕೂಲ್ ಹತ್ರ ಬಂದು.
ಬೆಳಗ್ಗೆ ಬಂದಾಗ ಒಂದು ಲೆವೆನ್ ಓ ಕ್ಲಾಕ್ ಆಗಿತ್ತು, ಅದಕ್ಕಿಂತ ಮುಂಚೆನೇ. ಸೊ ಎಲ್ಲ ಮಾಡ್ಕೋತಿದ್ದಾರೆ.
ಬಾಯ್, ಟೇಕ್ ಕೇರಾ.
ಅದೆಲ್ಲ ಫುಲ್ಫಿಲ್ ಆದಮೇಲೆ ಬಂದು ನಾನು ದುಡ್ಡು ತೊಗೊಂಡು ಹೋಗೋಕ್ಕೆ ಅಂತ ಬಂದಿದ್ದೀನಿ.
ಅದೇ ಅನಿ ಫೋಟೋ ಇದ್ದರೆ ಕಳಿಸು ನೋಡೋಣ, ಲಾಸ್ಟು ಅದು ಕಳಿಸಿದ್ದೆ ನನಗೆ.
ಮುಂಚೆ ಅದೆಲ್ಲ ಕ್ಲೀನ್ ಮಾಡಿ ಇಟ್ಕೋತಾರೆ.
ಹಾಂ, ಬಾಯ್ ಬಾಯ್ ಬಾಯ್.
ಸೊ ಅದಾದಮೇಲೆ ಎಲ್ಲ ಫಿಲ್ ಮಾಡಿಸಿ ಇದೆಲ್ಲ ಅದಾದಮೇಲೆ ಬಂದ್ವಿ ಮನೆಗೆ. ಮನೆಗೆ ಬಂದಾದಮೇಲೆ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತಿದಾದಮೇಲೆ ಮತ್ತೆ ನಮ್ಮಮ್ಮ ಶಿಫ್ಟ್ ತೊಗೊಂಡಿದ್ದಾರೆ ಮೆಣಸು. ನಮ್ಮಮ್ಮನೂ ಕೂಡ ಮನೆ ಕೆಲಸ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ ಅವರು ಮಿಕ್ಕಿದ ಕೆಲಸಗಳನ್ನ ಮಾಡೋಕೆ ಬರ್ತಾರಲ್ಲ, ಅವಾಗ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಪ್ಪಂಗೆ ಅಂತೇಳಿ ಬಂದು ಬಡ್ಕೊಡ್ತಿದ್ದಾರೆ. ಅವರು ಏನು ಗೊತ್ತಾ, ಅವರೇ ಹೇಳ್ತಿದ್ದಾರೆ, ನೀನೇ ಬಡಿಯಪ್ಪ, ಜಾಸ್ತಿ ಬಡಿತೀಯ ನೀನು, ನಾನು ಬಡಿದ್ರೆ ಕರೆಕ್ಟಾಗಿ ಬರಲ್ಲ, ನೀ ಕರೆಕ್ಟಾಗಿ ಇದು ಮಾಡ್ತೀಯ ಅಂತೆಲ್ಲ ಅವರಿಗೆ ಫಿಲ್ ಮಾಡಿಕೊಡ್ತಿದ್ದಾರೆ. ಮಿಕ್ಕಿದ್ದನ್ನು ಇದು ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಅಮ್ಮ ಸ್ವಲ್ಪ ಸ್ಟ್ರೆಂತ್ ಕಮ್ಮಿ ಆಗಿಬಿಟ್ಟಿದೆ ಇವಾಗ. ಇವರಿಬ್ಬರು ಇರೋದಿಷ್ಟು ಕೆಲಸದಲ್ಲಿ ನಾನು ಮಾಡಲ್ಲ, ನೀನು ಮಾಡಲ್ಲ ಅಂದರೆ ನಾನು ಜಾಸ್ತಿ ಮಾಡಲ್ಲ, ನಾನು ಮಾಡಿದ್ರೆ ಇಷ್ಟು ಬರಲ್ಲ ಅಷ್ಟು ಬರಲ್ಲ ಅಂತ ನಮ್ಮಮ್ಮ ಹೇಳಿದ್ರಲ್ವ. ಸೊ ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಹಂಗೆ ಹಿಂಗೆ ಅಂದ್ಕೊಂಡು ನಮ್ಮಪ್ಪ ವಾಸ ಇಟ್ಕೊಂಡು ಹಿಂಗೆ ಮಾಡ್ತಿದ್ದಾರೆ. ಅವ್ರು ತುಂಬಾ ಕೆಲಸ ಮಾಡ್ಕೊಡ್ತಾರೆ ನಮ್ಮಪ್ಪ ಹೇಳ್ಬೇಕಂದ್ರೆ. ಸೊ ನೋಡ್ತಿದ್ದೀರಲ್ವ ವ್ಲಾಗ್ಗಳಲ್ಲಿ ಹೇಗೆ ಹೇಗೆ ಏನೇನು ಮಾಡ್ತಾರೆ ಅನ್ನೋದನ್ನೆಲ್ಲ. ಸೊ ಅದಾದಮೇಲೆ ಅದೆಲ್ಲ ಮುಗಿದ್ಮೇಲೆ ಈ ಥರ ಡ್ರೈಗೆ ಹಾಕಿದ್ದಾರೆ. ಅದು ಒಂದು ಟೂ ಡೇಸ್ ಡ್ರೈ ಆಗಬೇಕು. ಸೊ ಇದನ್ನು ಕೂಡ ಕಾಫಿ ಮತ್ತು ಇದ್ರ ಥರ ಹೇಗೆ ಪ್ರೊಸೀಜರ್ ಆಗಿತ್ತು ಅದನ್ನು ಇದನ್ನು ಕೂಡ ಹೇಗೆ ಏನು ಅನ್ನೋದನ್ನೆಲ್ಲ ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ತಾ ಇರಿ.
ಹಲೋ ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ಬ್ಯಾಂಗ್ಳೂರ್ಗೆ ಹೋದಾಗ ಫೀಡಿಂಗ್ ನೈಟೀಸ್ನ ತೊಗೊಂಬಂದಿದ್ದೆ, ತೊಗೊಂಬರೋಕ್ಕೆ ಹೋಗಿದ್ದೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ ಅಲ್ವಾ. ಸೊ ಅದು ಹೇಗಿದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿರಲಿಲ್ಲ. ಸೊ ಹಾಗಾಗಿ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಚೆನ್ನಾಗಿದೆ ಬಟ್ಟೆಗಳೆಲ್ಲ, ಎಲ್ಲ ಕಾಟನ್ನೇ ತೊಗೊಂಬಂದಿರೋದು ನಾನು. ಸೊ ಇಷ್ಟಿದೆ ಬಟ್ಟೆಗಳು. ಸೊ ಏನೇನು ತೊಗೊಂಬಂದಿದ್ದೀನಿ, ಯಾವ ಥರ ಕಲರ್ ಅಂತೂ ಅದರಲ್ಲೇ ಗೊತ್ತಾಗೇ ಗೊತ್ತಾಗಿರುತ್ತೆ ನಿಮಗೆ. ಬಟ್ ಹೇಗಿದೆ ಕ್ವಾಲಿಟಿ ವೈಸ್ ಅನ್ನೋದೆಲ್ಲ ನಿಮಗೆ ಗೊತ್ತಾದರೆ ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು ಅಂಥೇಳಿ. ಬಟ್ ತುಂಬ ಚೆನ್ನಾಗಿದೆ ಕ್ಲಾತ್ಸ್ ಅಂತೂ, it's okay. But ನಿಮ್ಗೆ ಆನ್ಲೈನಲ್ಲಿ ಚೆಕ್ ಮಾಡ್ತೀನಿ ಅಂದ್ರೂ ಅಷ್ಟೇ ಪ್ರೈಸ್ ಇದೆ, ಆ್ಯಂಡ್ ನೀವು ಡೈರೆಕ್ಟಾಗಿ ಹೋಗಿ ತೊಗೋತೀನಿ ಅಂದ್ರೂ ಅಷ್ಟೇ ಪ್ರೈಸ್ ಇದೆ. ನನಗೆ ಡೌಟ್ ಇತ್ತು ಜಯನಗರಲ್ಲಿ ಸಿಗುತ್ತೋ ಇಲ್ವೋ ಅಂತೇಳಿ, ಬಟ್ ಸಿಕ್ಕಿದೆ, ಖುಷಿ ಆಗ್ತಿದೆ. ಸೊ ಈ ಥರ ಇರುತ್ತೆ, ತ್ರೀ ಫೋರ್ತ ಇರುತ್ತೆ ಆ್ಯಕ್ಚುಲಿ ಎಲ್ಲ ಡ್ರೆಸ್ಸೂ ತ್ರೀ ಫೋರ್ತ ಇರುತ್ತೆ. ಹಾಂ, ನಾನು ನೋಡ್ದಂಗೆ ತ್ರೀ ಫೋರ್ತನೇ ಎಲ್ಲ ಇದ್ದಿದ್ದು. ಸೊ ಫ್ರಂಟ್ ಬಟನ್ ಇದ್ದಾಗ ಏನಾಗುತ್ತೆ, ನಾವು ಶಾಲ್ನ ಕವರ್ ಮಾಡ್ಕೋಬೇಕಾಗುತ್ತಲ್ವ. ಸೊ ಇದು ಸೈಡ್ ಬಟನ್ ಇರೋದ್ರಿಂದ ಇದಕ್ಕೆ ಶಾಲಿನ ಅವಶ್ಯಕತೆನೂ ಇಲ್ಲ, ಏನಿಲ್ಲ, ಸೈಡಿಂದ ಇದು ಮಾಡ್ಬೋದು. ತುಂಬ ವೆರಿ ಯೂಸ್ಫುಲ್ ಅಂತ ಅಂತ ಅನಿಸುತ್ತೆ, ಅಷ್ಟು ಕಂಫರ್ಟಬಲ್ ಅಂತ ಅನ್ನಿಸ್ತಿತ್ತು ನನಗೆ ನಾನು ವೇರ್ ಮಾಡಿ ನೋಡಿದಾಗ. ಸೊ ಸೈಡಲ್ಲಿ ಈ ಥರ ಇರುತ್ತೆ. ಸೊ ಸೈಡ್ ಸೊ ಫೀಡ್ ಮಾಡುವಾಗ ಇದೆಲ್ಲ ಕವರ್ ಆಗಿ ಸ್ವಲ್ಪ ಲಿಟಲ್ ಓಪನ್ ಆಗಿಬಿಟ್ಟಿದ್ದಾಗುತ್ತೆ. ಸೊ ಎರಡು ಸೈಡು ಓಪನ್ ಇರುತ್ತೆ ನಿಮಗೆ. ಈ ಥರ ಇರೋದ್ರಿಂದ ನಾನು ಅಂದ್ಕೊಂಡಿದ್ದೆ, ನಾನು ಫಸ್ಟ್ ಫ್ರಂಟ್ ಬಟನ್ ತೊಗೊಂಬಂದಾಗ ನನಗೆ ಅದೇ ಕಂಫರ್ಟಬಲ್, ಇದು ಕಂಫರ್ಟಬಲ್ ಆಗಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ಅನಿಸ್ತಿದೆ ಇದೇ ತೊಗೊಂಡ್ಮೇಲೆ ಇದೇ ಕಂಫರ್ಟಬಲ್ ಅಂತ ಹೇಳಿ. ಸೊ ಹಾಗಾಗಿ ಇನ್ನು ತೊಗೋ ಇದನ್ನ ಏನು ಗೊತ್ತಾ, ಅದೇ ಥರ ಫೀಡಿಂಗಿಗೆ ಯೂಸ್ ಮಾಡಬೇಕು ಅಂತೇನಿಲ್ಲ, ಆಮೇಲೂ ಕೂಡ ನಾವು ನಾರ್ಮಲಾಗಿ ಯೂಸ್ ಮಾಡ್ಬೋದು. ತ್ರೀ ಫೋರ್ತ್ ಲೆಗ್ಗಿನ್ಸ್ ಆದರೂ ಹಾಕ್ಬೋದು, ಇಲ್ಲ ನೀವು ಶಾರ್ಟ್ ಹಾಕೋತೀರಾ ಅಂದರೆ ಶಾರ್ಟ್ ಡ್ರೆಸ್ ಥರನೂ ಕೂಡ ಸಿಂಗಲ್ ಡ್ರೆಸ್ ಆಗಿ ಯೂಸ್ ಮಾಡ್ಬೋದು. ಸೊ ತುಂಬಾ ಚೆನ್ನಾಗಿದೆ ಕ್ವಾಲಿಟಿನೂ ಕೂಡ. ಜಯನಗರ್ ಫೋರ್ತ್ ಬ್ಲಾಕಲ್ಲೂ ಕೂಡ ಇವಾಗ ಸಿಗೋಕೆ ಶುರುವಾಗಿದೆ. ನಾನು ಸಿಗಲ್ಲ ಅಂತ ಡೌಟ್ ಇತ್ತು ನನಗೆ. ಸೊ ಒಂದ್ಸರಿ ಹೋಗಿ ಚೆಕ್ ಮಾಡೋಣ ಅಂತ ಅಂದ್ಕೊಂಡು ಚೆಕ್ ಮಾಡಿದ್ಮೇಲೆ ಸಿಕ್ಕಿದ್ರಿಂದ ಸೊ ನಾನು ತ್ರೀ ತೊಗೊಂಬಂದಿದ್ದೀನಿ ಇವಾಗ. ಮತ್ತೆ ಮತ್ತೆ ಕಲರ್ಸ್ಗಳು ಚೇಂಜ್ ಮಾಡ್ಕೋತಾ ಇರ್ಬೋದು ಹಾ ಅಂತ, ಮತ್ತೆ ಆಮೇಲೆ ಜಾಸ್ತಿನೂ ಯೂಸ್ ಮಾಡಲ್ಲ ಅಂತ ಹೇಳಿ. ಸೊ ನಾನು ಅವಳ ಫೀಡಿಂಗ್ ಎಲ್ಲ ಬಿಟ್ಟ ಮೇಲೆ ನನ್ನ ಹತ್ರ ಫುಲ್ ಡ್ರೆಸ್ ಇರೋನ್ನ ಹಾಳು ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ಹಾಗಾಗಿ. ಸೊ ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸು. ನಾನು ತ್ರೀ ತೊಗೊಂಡೆ. ಆ್ಯಕ್ಚುಲಿ ಅವರು ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ಅಂತ ಹೇಳ್ತಾರೆ. ಫಸ್ಟ್ ಫೋರ್ ಹಂಡ್ರೆಡ್ ಅಂದು ಆಮೇಲೆ ಕಡಿಮೆ ಮಾಡ್ಕೊಳ್ಳಿ ಅಂದಿದ್ದಕ್ಕೆ ತ್ರೀ ಫಿಫ್ಟಿ ಅಂದರು. ಸರಿ, ಅದಾದಮೇಲೆ ತೌಸಂಡ್ ರುಪೀಸಿಗೆ ತ್ರೀ ಪೀಸಸ್ ಕೊಟ್ಬಿಡಿ ಅಂತ ಹೇಳಿ ತೊಗೊಂಬಂದೆ. ನಾವೀಗ ಆನ್ಲೈನಲ್ಲಿ ನೋಡ್ತೀನಿ ಅಂದ್ರೂ ಕಾಂಬೋ ಪ್ಯಾಕ್ ಏನಾದರೂ ನೋಡಿದಾಗ ನಿಮಗೆ ತೌಸಂಡ್ ರುಪೀಸ್ಗೆ ನೈನ್ ನೈಂಟಿ ನೈನ್ಗೆ ತ್ರೀ ಪೀಸಸ್ ಬರುತ್ತೆ. ಇಲ್ಲ ನಿಮಗೆ ಸಪ್ರೇಟ್ ಕಾಸ್ಟ್ಲಿ ತೊಗೋತೀನಿ ಅಂದ್ರೂ ನಿಮಗೆ ಕಾಸ್ಟ್ಲಿದು ಕೂಡ ಸಿಗ್ತಾ ಹೋಗುತ್ತೆ. ನಿಮ್ಗೆ ಬಿಟ್ಟಿರುತ್ತೆ, ನಿಮ್ಗೆ ಹೇಗೆ ಯೂಸ್ ಮಾಡ್ತೀರಾ, ಕ್ಲಾತ್ಸ್ ಯಾವ್ದು ಬೇಕು, ಯಾವ ಥರ ಬೇಕು.
ನಾನು ನಿಮಗೆ ಎಲ್ಲ ಡ್ರೆಸ್ಗಳನ್ನು ಕೂಡ ವೇರ್ ಮಾಡಿ ತೋರಿಸ್ತೀನಿ. ಸೊ ನಿಮ್ಗೆ ಆವಾಗ ಒಂದು ಐಡಿಯಾಸ್ ಬರುತ್ತೆ, ಹೋಗಿ ಹೇಗಿರುತ್ತೆ ಏನೋ. ಹಾಗೆ ನೋಡೋದಕ್ಕಿಂತ ವೇರ್ ಮಾಡಿದಾಗ ನೋಡಿದ್ರೆ ಸ್ವಲ್ಪ ಏನೋ ಒಂಥರ ಡಿಫ್ರೆಂಟ್ ಅಂತ ಅನಿಸುತ್ತಲ್ವ. ಸೊ ಹಾಗಾಗಿ
ನನಗೆ ಫ್ರಂಟ್ ಬಟನ್ಗಿನ್ನ ಇದೇ ಕಂಫರ್ಟಬಲ್ ಅಂತ ಇವಾಗ ಅನ್ನಿಸ್ತಾ ಇದೆ. ಸೊ ಜನ್ರೇಷನ್ ಅಪ್ಡೇಟ್ ಆದಂಗೆ ಆದಂಗೆ ಯಾವ ಥರ ಕ್ಲಾತ್ಸ್ ಆಗಲಿ ವೆರೈಟೀಸ್ ಆಗಲಿ ಎಲ್ಲ ಕೂಡ ಮೀನ್ಸ್ ಎಲ್ಲದು ಅಪ್ಡೇಟ್ ಆಗ್ತಿರುತ್ತಲ್ವ ಹಾಗೆ. ಸೊ ನನ್ನ ಫ್ರಂಟ್ ಬಟನ್ ಇಷ್ಟ ಆಗಿತ್ತು ಅಂತ ಆ ಥರ ಅವಾಗ ತಂದ್ಕೊಂಡಿದ್ದೆ. ಸೊ ಇವಾಗ ನನಗೆ ಸೈಡ್ ಬಟನ್ ಇಷ್ಟ ಆಗಿ ಸೈಡ್ ಜಿಪ್ ಇಷ್ಟ ಆಗಿರೋದ್ರಿಂದ ಅದು ಬಟನ್ ತೊಗೊಂಬಂದಿದೆ, ಇದು ಜಿಪ್ಪು. ಸೊ ನನಗೆ ಇದು ಕಂಫರ್ಟಬಲ್ ಅಂತ ಅನ್ಸೋಕ್ಕೆ ಶುರುವಾಗಿದೆ. ಸೊ ಬೇಕಂದರೆ ಪರ್ಚೇಸ್ ಮಾಡ್ಬೋದು ನೀವು ಕೂಡ. ಯೂಸ್ಫುಲ್ ಆ್ಯಂಡ್ ವರ್ತ್ it ಅಂತ ಹೇಳ್ಬೋದು. ನಾವು ಕೊಟ್ಟಿದ್ದ ಮನೆಗೆ ಯಾವುದೇ ಥರದ ಮೋಸ ಇಲ್ಲ. So side zip two side ಇರುತ್ತೆ.
ಸೊ ಕಂಫರ್ಟಬಲ್ ಅಂತ ಅನಿಸುತ್ತೆ. Don't worry, ಯಾರಾದರೂ ಬೈ ಮಾಡಬೇಕಂದ್ರೆ ಪ್ಲೀಸ್ ಗೋ ಬೈ ಬೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಕ ಸೊ ಬ್ಲ್ಯಾಕ್ ಆದಮೇಲೆ ಆಮೇಲೆ ಇದೊಂದು ಕಲರ್ ತೊಗೊಂಬಂದೆ, ಇದು ನೋಡಿದರೆ ಅನಿಸುತ್ತೆ. ಸೊ ಇದನ್ನು ಅಷ್ಟೇ ಸ್ವಲ್ಪ ಇದೆಲ್ಲ ನನಗೆ ಲೆಂತೇ ಇದೆ, ತ್ರೀ ಫೋರ್ತ್ಗಿನ್ನ ಇನ್ನೂ ಕೆಳಗಡೆನೇ ಬರುತ್ತೆ, ಪ್ಯಾಂಟ್ ಹಾಕೋ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಬಟ್ ನಮ್ಗೆ ಕಂಫರ್ಟಬಲಾಗಿ ನಾವು ವೇರ್ ಮಾಡಲೇಬೇಕಾಗುತ್ತೆ. ಬಟ್ ಈ ಯೆಲ್ಲೋ ಕಲರ್ ಇದೆಯಲ್ವ, ಸೊ ಇದು ಸ್ವಲ್ಪ ತುಂಬ ಶಾರ್ಟ್ ಅಂತ ಅನ್ನಿಸ್ತಾ ಇದೆ ನನಗೆ. ಯೂಸ್ ಮಾಡಿರೋದ್ರಿಂದ ನನಗೇನು ಅನಿಸಲ್ಲ. ಓಪನ್ ಮಾಡಿ ತೊಗೊಳ್ಳಿ, because ಒಂದೇ ಕಲರಲ್ಲಿ ನಮ್ಗೆ ಆ ಸೈಜ್ ಈ ಸೈಜ್ ಅಂತ ಕೊಟ್ಟಾಗ ಸ್ವಲ್ಪ ಶಾರ್ಟ್ ಅಥವಾ ವೆಡ್ತ್ ಇರೋದು ಆ ಥರದ್ದೆಲ್ಲ ಸ್ವಲ್ಪ ಇದಾಗುತ್ತೆ. ಒಂದೊಂದರಲ್ಲಿ ಎಲ್ಲು ಎಕ್ಸೆಲ್ ಅದು ಒಂದೊಂದು ಸರಿ ದೊಡ್ಡದು ಇರುತ್ತೆ, ಒಂದೊಂದು ಸರಿ ಚಿಕ್ಕದು ಇರುತ್ತೆ. ಸೊ ಇದು ಒಂದು ತೊಗೊಂಡೆ. ಸೊ ಅದಾದಮೇಲೆ ಒಂದು ಡ್ರೆಸ್ ತೊಗೊಂಡೆ. ಮೋಸ್ಟ್ಲಿ ಡ್ರೆಸ್ ಇವಾಗಿನ ಟ್ರೆಂಡ್ ಅಂತ ಹೇಳ್ಬೋದು. ನೀವು ಇನ್ಸ್ಟಾಗ್ರಾಮಲ್ಲೂ ಕೂಡ ನೋಡಿರ್ತೀರ ಟ್ರೆಂಡ್ ಅಂತ. ಸೊ ಈ ಥರ ಇದೆ, ಇಲ್ಲಿ ಸೈಡ್ ಬಂದಿದೆ ಈ ಥರ ಇರೋದು. ನನಗೆ ವೇರ್ ಮಾಡಿದ್ಮೇಲೆ ಅಷ್ಟು ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ, ಅಂದರೆ ಏನೋ ಒಂಥರ ಫೀಲ್ ಆಗ್ತಿದೆ. ಇವಾಗ ನಾನು ಸ್ವಲ್ಪ ಫ್ಯಾಟಿ ಇರೋದ್ರಿಂದ ಅನ್ಸುತ್ತೆ, ದಪ್ಪ ಇರೋದ್ರಿಂದ. ಸೊ ಸಣ್ಣ ಆದಮೇಲೆ ಕಂಫರ್ಟಬಲ್ ಆಗ್ಬೋದು ಅನ್ಸುತ್ತೆ. ಸೊ ನಾವು ಮಕ್ಕಳಿರೋದ್ರಿಂದ ಇವಾಗ ಸ್ವಲ್ಪ ಸಾಫ್ಟ್ ಕ್ಲಾತ್ಸು ಮತ್ತು ಚಿನಿ ಮಿನಿ ಅಂದರೆ ಈ ಎಲ್ಲ ಪ್ರಿಂಟ್ ಇದಿರುತ್ತಲ್ಲ, ಡಿಸೈನ್ಸ್ ಎಲ್ಲ ಮಾಡಿರ್ತಾರಲ್ವ, ಚಮ್ಕಿ ವರ್ಕ್ ಎಲ್ಲ, ಅದೆಲ್ಲ ಸ್ವಲ್ಪ ನೋಡ್ಕೊಂಡು ತೊಗೋಬೇಕಾಗತ್ತೆ. ಅವ್ರನ್ನ ಹೋಲ್ಡ್ ಮಾಡೋದ್ರಿಂದ ಎತ್ಕೊಳ್ಳೋದ್ರಿಂದ ಅವ್ರಿಗೆ ಅದು ಹರ್ಟ್ ಆಗಬಾರ್ದು ಅನ್ನೋ ಕಾರಣದಿಂದ. ಸೊ ಈ ಥರ ಇದೆ dress. Okay okay but cloth ಚೆನ್ನಾಗಿದೆ. ಕ್ಲಾತ್ ಮೇಲೆ ನಾನು ಏನೂ ಇದೆ ಹೇಳ್ತಲ್ಲ. ಸೊ ನನಗೆ ಕಂಫರ್ಟಬಲ್ ಆಗಲಿಲ್ಲ, ಅಂದರೆ ಕಂಫರ್ಟಬಲ್ ಅಂದರೆ ಏನೋ ಒಂಥರ ಫೀಲ್ ಆಗ್ತಿದೆ. ಸೊ ಅದಕ್ಕೆ ಪ್ಲಾಜೋ ಟೈಪ್ ಪ್ಯಾಂಟ್ ಬಂದಿದೆ. ಪ್ಲಾಜೋ ಅಂದರೆ ಮುಂಚೆ ದೊಡ್ಡದಾಗಿ ಬರ್ತಿತ್ತು. ಇದನ್ನು ಏನು ಹೇಳ್ತಾರೆ ಅಂದರೆ ನೈಟ್ ಪ್ಯಾಂಟಿಗೆ ಮುಂಚೆ ಹೇಳ್ತಿದ್ರು ಇದನ್ನು ಸ್ಟ್ರೈಟ್ ಕಟ್ ಪ್ಯಾಂಟ್ ಅಂತ ಹೇಳಿ. ಸೊ ಆ ಥರ ಬಂದಿದೆ. ಸೊ ಇದು ಕೂಡ ಚೆನ್ನಾಗಿದೆ, ಬಟ್ಟೆ ಎಲ್ಲ ಚೆನ್ನಾಗಿದೆ. ನನಗೆ ಇಷ್ಟ ಆಗಲಿಲ್ಲ ಇದು. ಸೊ ಇದು ಬಂದು ತೌಸಂಡ್ ರುಪೀಸ್ ಆ್ಯಕ್ಚುಲಿ. ಇದು ಬೇರೆ ತೊಗೊಂಡ್ವಿ. ಇದು ಬಂದು ತೌಸಂಡ್ ರುಪೀಸ್ಗೆ ತ್ರೀ ಪೀಸಸ್ ಡ್ರೆಸ್ನ ತೊಗೊಂಡ್ವಿ. ತ್ರೀ ಪೀಸ್ ಅಂದರೆ ಜಿಪ್ ಇರೋದು, ಸೈಡ್ ಜಿಪ್ ಇರೋದು, ಫೀಡಿಂಗಿಗೆ ಅಂತ ಹೇಳಿ ತೊಗೊಂಡಿದ್ದು. ಸೊ ಇದು ತೌಸಂಡ್ ರುಪೀಸ್ಗೆ ಒಂದು ಡ್ರೆಸ್ಸು. ಬಟ್ ದುಪ್ಪಟ್ಟ ಇಲ್ಲ, ಅದೇ ಅದು. But dress okay okay but ನನ್ನ ಕಮ್ ನನಗೆ ಇದಿಲ್ಲ. ಬಟ್ಟೆ ಮಾತ್ರ ಎಕ್ಸಲೆಂಟ್, ಕಾಟನ್ ಅಂತೂ ತುಂಬ ಚೆನ್ನಾಗಿದೆ ಬಟ್ಟೆ. ಬಟ್ ನನಗೆ ಅದೇನೋ ಒಂಥರ ಫೀಲ್ ಚೆನ್ನಾಗಿ ಕಾಣಿಸ್ತಿಲ್ಲ ಅನ್ನೋ ಥರ ಅಂತ ಅನ್ನಿಸ್ತು. ಓಕೆ, ಇಷ್ಟ.
ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗಾಗಿತ್ತು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರನ್ನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ ಹೇಗೆ ಅನ್ನಿಸ್ತಿದೆ ಈ ವಿಡಿಯೋಗಳು ಮತ್ತು ಫೀಡಿಂಗ್ ಡ್ರೆಸ್ಸಸ್ ಹೇಗಿದೆ ಅನ್ನೋದನ್ನು. ಇಷ್ಟ ಆಯಿತಾ ನಿಮಗೆ, ಯಾವ ಕಲರ್ ಇಷ್ಟ ಆಯಿತು, ಯಾವ ಡ್ರೆಸ್ ಇಷ್ಟ ಆಯಿತು ಅನ್ನೋದನ್ನು. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ಸ್ತಾ ಇರಿ, ಖುಷಿಯಾಗಿರಿ. Love you all, bye, take care.